ಇಷ್ಟು ಹುಡುಗರ ಸಂಖ್ಯೆ, ಇಷ್ಟು ಬಸ್, ಈ ಟೈಮ್ ನಮಗೆ ಬಸ್ ಬಿಟ್ರನ.
ಏನು ಸಮಸ್ಯೆ ಆಗಿದೆ?
ಇದು ಆಕಳವಾಡಿ. ನಾವು ಹುಲುಬಾಳಿ ಗ್ರಾಮದಿಂದ ಆಕಳವಾಡಿಯಿಂದ ಸ್ಟ್ರೈಕ್ ಮಾಡ್ತೀವಿ. ನಮ್ಮ ಊರಿಗೆ ಸರಿಯಾಗಿ ಬಸ್ ಬಿಡ್ತಿಲ್ಲ. ಇಲ್ಲಿ ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು ಓದುತ್ತಿದ್ದು ಅವರಿಗೆ ಹಲವಾರು ಸಮಸ್ಯೆಗಳಾಗುತ್ತಿದೆ. ಬಸ್ಸಿನಲ್ಲಿ ಮೇನ್ ಯಾಕಂದ್ರೆ ಬಸ್ನಾಗ ಕ ಎಂಟುವರೆಗೆ ಏಳುವರೆಗೆ ಬಸ್ ಅದ. ಏಳುವರೆಗೆ ಕರೆಕ್ಟ್ ಅರ್ಧಕ್ಕರ್ಧ ನಿಂತು ಹೋಗ್ತಾರೆ. ಎಂಟುವರೆಗೆ ಏನೈತಿ, ಎಂಟುವರೆಗೆ ಅರ್ಧಕ್ಕರ್ಧ ಹುಡುಗರನ್ನ ಬಿಟ್ಟು ಹೋಗ್ತಾರೆ. ಇದ್ರ ದಶಿಂದ ನಮಗೆ ಎಂಟೂವರೆ, ಏಳುವರೆ, ಒಂಬತ್ತುವರೆ ಮತ್ತು ವಸ್ತಿ ಬಸ್ ಕಠಿಣವಾಗಿ ಮಾಡಲೇಬೇಕು. ಡಿಪೋ ಮ್ಯಾನೇಜರ್ ಇಲ್ಲಿ ಬಂದು ಮಾತಾಡುವವರೆಗೂ ನಾವು ಬಸ್ ಬಿಡಲ್ಲ. ಎರಡು ಬಸ್ ಇಲ್ಲೇ ಇರಲಿ.
ದಿನಾಲು ಹುಡುಗರ ಬಸ್ಸಿಗೆ ಜೋತ್ ಬಿದ್ದು ಹೊಂಟಾವ್ರಿ. ಮತ್ತೊಂದು ಈ ಬಸ್ ದಿನ ಒಂದು ಬಸ್ ಒಂದು ಟೈಮಿಗೆ ಒಂದು ದಿವ್ಸ ಬರೋದಿಲ್ಲ ರೀ. ಮತ್ತು ದಿನ ಹೋಗಿ ಮೂರು ಸರಿ ಪಂಚಾಯತ್ ಮನವಿ ಕೊಟ್ಟು ಬಂದಾರ ರೀ. ಈ ಕಡೆ ಒಮ್ಮೆ ಪ ಸ್ಪಂದನೆ ಇಲ್ಲ ರೀ. ಅದಕ್ಕೆ ಇವತ್ತು ಹುಡುಗರು ರಸ್ಗೆ ಎದ್ದ ಕಲ್ಲು ಒಗಿಲಾಕ ನಿಂತಾವ್ರಿ. ಮತ್ತು ಮುಂದಿನ ದಿನಮಾನದಾಗ ಭಾಳ ಕೆಟ್ಟ ಆತ್ರಿ. ಇವತ್ತು ಏನು ಮಾಡ್ತೀರಿ ನೀವು ಬಂದು ಸ ಬಗೆಹರ್ಸ್ಕೊಂಡು ಹೋಗ್ಬೇಕ್ರಿ. ಇಲ್ಲಾಂದ್ರೆ ಬಸ್ ನಾವು ಬಿಡುದಿಲ್ಲ ಅಲ್ಲಿ ತಗ. ಮತ್ತು ಬಡ್ರ ಬಗ್ರ ಮಕ್ಳು ಅದಾವ, ಬಸ್ ಇರ್ಲಿಕ್ರೆ ಹೋಗ್ಲಕ್ಕ ಅನುಕೂಲ ಇಲ್ರಿ. ಮುಂದೆ ಸಾಲಿ ಕಲ್ಸ್ಬೇಕು ಅವ್ನ ಮನ್ಯಾಗ ಇಟ್ಕೊಂಡು ಕುಣ್ಬೇಕ್ರಿ. ಅದಕ್ಕೆ ದಯವಿಟ್ಟು ಇದ್ದಾರ ಗಾಡಿ ಮೇಲೆ ಬಿಟ್ಟು ಬಿಟ್ಟು ಬರ್ತಾರೆ ರೀ. ಬಡವ್ರ ಮಕ್ಳು ತೊಂದರೆ ಆಗತ್ತೆ. ಮುಂದಿನ ನೀವು ಏನು ಮಾಡ್ತೀರಿ ನಿಮ್ಗೆ ಬಿಟ್ಟು ಕೊಟ್ಟೆ ಸರ್.
ನಿಮ್ಮ ಹೆಸರು?
ಏನು ನಾವು ಹುಳು ಬಳಿ ಬರಮಪ್ಪ ಬರಪ್ಪ ಕೊಡಲ್ಕ.
ಸರಿ.